ಪ್ರತಿಯೊಬ್ಬರಿಗೂ ನಾವು ತುಂಬ ಚೆನ್ನಾಗಿರಬೇಕು ಆರೋಗ್ಯಪೂರ್ಣವಾದ ಜೀವನವನ್ನು ಮಾಡಿಕೊಳ್ಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇರುತ್ತೆ ಅಂದರೆ ಯಾವುದೇ ಸಮಸ್ಯೆ ಬೇಡ ತುಂಬ ಒಂದು ಕ ಒಂದು ರೀತಿಯ ಕಂಫರ್ಟ್ ಲೈಫನ್ನು ನಾವು ಲೀಡ್ ಮಾಡಬೇಕು ಅಂತ ಎಲ್ಲರಿಗೂ ಆಸೆ ಪಡ್ತಾ ಇರ್ತಾರೆ ಆದರೆ ಯಾವುದೋ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇರುತ್ತೆ ಅದು ನಾವು ಅಂದ್ಕೊಂಡಿರ್ತೀವಿ ನಮ್ಮ ಒಂದು ಫಿಸಿಕಲ್ ಪ್ರಾಬ್ಲಮ್ ಅಂತ ಅಂದರೆ ದೈಹಿಕ ಸಮಸ್ಯೆ ನಮಗೆ ಕಾಡ್ತಾ ಇದೆ ನಮ್ಗೆ ಅನಾರೋಗ್ಯ ಬರ್ತಾಯಿದೆ ಈ ಅನಾರೋಗ್ಯ ಬರೋದಕ್ಕೆ ಕಾರಣ ಏನು ಅಥವಾ ನಾವು ಜೀವನದಲ್ಲಿ ತುಂಬ ನೊಂದಿರ್ತೀವಿ ಎಲ್ಲದಕ್ಕೂ ಬೇಜಾರು ಕೋಪ ಏನೋ ಒಂದು ಅಡೆತಡೆ ಯಾವುದನ್ನು ಏನೂ ಮಾಡೋಕ್ಕಾಗೋದಿಲ್ಲ ಅಥವಾ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರೋದಿಲ್ಲ ಪ್ರತಿಯೊಂದು ವಿಚಾರದಲ್ಲೂ ನಾವು ಖಿನ್ನತೆಯನ್ನು ಅನುಭವಿಸ್ತಾ ಇರ್ತೀವಿ ಅಥವಾ ಯಾರೂ ನಮಗೆ ಇಷ್ಟ ಆಗೋದಿಲ್ಲ ಎಲ್ಲರ ಹತ್ರನೂ ಜಗಳ ಮಾಡ್ತಾ ಇರ್ತೀವಿ ನಮಗೆ ಮನೆ ಬಿಟ್ಟು ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ ಕೈಯಲ್ಲಿ ಏನಿದ್ರೂ ಬಿಸಾಕಬೇಕು ಅಂತ ಅನ್ನಿಸ್ತಾ ಇರುತ್ತೆ ಊಟ ಮಾಡಬೇಕು ಅಂತ ಅನಿಸಲ್ಲ ಅಥವಾ ತುಂಬ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಥವಾ ಯಾರು ನಮ್ಮ ಮುಂದೆ ಯಾರು ನಿಂತ್ಕೊಳ್ಳೋದು ಬೇಡ ಅಂತ ಅನಿಸುತ್ತೆ ಅಥವಾ ಈ ಜೀವನವೇ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ ಯಾವುದರಲ್ಲೂ ನಮಗೆ ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ ಸುಮ್ಮನೆ ಒಂದು ಕಡೆ ಕೂತ್ಕೊಂಡ್ಬಿಡೋಣ ಅಥವಾ ಯಾವುದ್ರಲ್ಲೂ ಯಾರೂ ಇಷ್ಟಪಡ್ತಾ ಇಲ್ಲ ಇನ್ನೇತಕ್ಕೆ ನಾವು ಬದುಕೋದು ಈ ರೀತಿ ಎಲ್ಲ ವಿಚಾರ ಮಾಡ್ತಾಯಿರ್ತೀವಿ ಅಂದರೆ ಈ ವಿಚಾರಗಳು ಬಂದಾಗ ನಮಗೆ ಇದೊಂದು ಕಾಯಿಲೆ ಅಂತಲೇ ಅನಿಸೋದಿಲ್ಲ ಅಂದರೆ ದೇಹಕ್ಕೆ ಕಾಯಿಲೆ ಬಂದಾಗ ಈಗ ಏನೋ ಒಂದು ಜ್ವರ ಬಂದಾಗೋ ಕೆಮ್ಮು ಬಂದಾಗ ನೆಗಡಿ ಬಂದಾಗ ನಾವು ಅದನ್ನು ಅರ್ಥ ಮಾಡ್ಕೊಳ್ತೀವಿ ಓಕೆ ನನ್ನ ದೇಹದಲ್ಲಿ ಯಾವುದೋ ಒಂದು ಕಾಯಿಲೆ ಬಂದಿದ್ದೆಪ್ಪ ಇದಕ್ಕೆ ಡಾಕ್ಟ್ರ್ ಹತ್ರ ಹೋಗಬೇಕು ಪರಿಹಾರ ಬೇಕು ಇಲ್ಲ ಮನೆ ಮದ್ದಾದರೂ ಮಾಡ್ಕೊಳ್ಬೇಕು ಅಂತ ನಾವು ಆಸೆ ಪಡ್ತೀವಿ ಇದನ್ನು ನಾವು ಬೇಗ ತೋರಿಸ್ಕೊಳ್ತೀವಿ ಮತ್ತು ಬೇಗ ಗುಣಮುಖರು ಆಗ್ತೀವಿ ಆದರೆ ನಿಜವಾಗ್ಲೂ ಕಾಯಿಲೆ ಅನ್ನೋದು ಬರೋದು ನಮ್ಮ ದೇಹಕ್ಕೆ ಬರೋಕ್ಕೆ ಮುಂಚೆ ನಮಗೆ ನಮ್ಮ ಮನಸ್ಸಿಗೆ ಕಾಯಿಲೆ ಬರುತ್ತೆ ನಮ್ಮ ಮನಸ್ಸಿಗೆ ಬರೋಕ್ಕೆ ಮುಂಚೆ ನಮ್ಮ ಭಾವನೆಗಳಿಗೆ ಕಾಯಿಲೆ ಬರುತ್ತೆ ಈ ರೀತಿ ಫಸ್ಟ್ ನಮಗೆ ಬರ್ತಕ್ಕಂಥ ಕಾಯಿಲೆನೇ ಭಾವನಾತ್ಮಕವಾದ ಕಾಯಿಲೆ ಅಂತಂದರೆ ನಾವು ಫಸ್ಟ್ ಯೋಚನೆ ಮಾಡೋದನ್ನು ನಾವು ಸರಿ ಮಾಡಿಕೊಳ್ಬೇಕು ನಾವು ಯೋಚನೆ ಕೆಟ್ಟದಾಗಿ ಮಾಡ್ತಾ ಇದ್ದರೆ ನಮ್ಮ ಭಾವನೆಗಳು ಶುದ್ಧವಾಗಿಲ್ಲ ಅಂತಂದರೆ ಆ ಭಾವನೆಗಳು ಅಶುದ್ಧವಾಗಿದ್ದರೆ ಅಲ್ಲಿ ಕಾಯಿಲೆ ಶುರುವಾಗುತ್ತೆ ಅಲ್ಲಿ ನಮಗೆ ನೆಮ್ಮದಿ ಅನ್ನೋದಿರೋದಿಲ್ಲ ನಗು ಅನ್ನೋದು ಬರೋದಿಲ್ಲ ಆನಂದ ಅನ್ನೋದಿರೋದಿಲ್ಲ ಅದಾದಮೇಲೆ ನಮ್ಮ ಮನಸ್ಸಿಗೆ ಕಾಯಿಲೆ ಬರುತ್ತೆ ಅಂದರೆ ಈ ಮನಸ್ಸಿಗೆ ಕಾಯಿಲೆ ಬಂದಾಗಲೇ ನಾವು ತುಂಬ ಕಿರ್ಚಾಡೋದು ಕೋಪ ಮಾಡ್ಕೊಳ್ಳೋದು ಅಥವಾ ಟೆನ್ಷನ್ ತೋರಿಸೋದು ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡೋದು ಅಥವಾ ನಮಗೆ ಆಂಗ್ಸೈಟಿ ಅನ್ನೋದೆಲ್ಲ ಬರೋದು ಇದು ಮನಸ್ಸಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಇದು ಬಂದಾಗಲೇ ನಾವು ಯಾರು ಎಲ್ಲರ ಹತ್ರನೂ ನಮ್ಮ ಸಂಬಂಧನ ಹಾಳು ಮಾಡ್ಕೊಂಬಿಡ್ತೀವಿ ಯಾವುದೋ ಒಬ್ಬ ಒಂದು ಅಪ್ಪ ಅಮ್ಮ ಇರಬಹುದು ಮಕ್ಕಳಿರಬಹುದು ಅಥವಾ ಗಂಡ ಹೆಂಡತಿ ಇರಬಹುದು ಅತ್ತೆ ಮಾವ ಇರ್ಬಹುದು ಅಥವಾ ಹಿರಿಯರು ಕಿರಿಯರು ಯಾರ ಯಾರತ್ರ ನಮ್ಮ ಸಂಬಂಧ ಸುಧಾರಿಸ್ಕೊಳಕ್ಕೆ ನಮ್ಮ ಕೈನಲ್ಲಿ ಆಗೋದಿಲ್ಲ ಏನಾಗ್ತಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ ಮೇಲೆ ಇದನ್ನು ನಾವು ಎಲ್ಲೂ ಅರ್ಥ ಮಾಡಿಕೊಳ್ಳದೆ ಇದಕ್ಕೆ ನಾವು ಏನೂ ಔಷಧಿನ ಕಂಡಿಡ್ಕೊಳ್ಳಿಲ್ಲ ಅಂದರೆ ಇದನ್ನು ಸುಧಾರಿಸ್ಕೊಳ್ಳಿಲ್ಲ ಅಂತಂದರೆ ಆಗ ನಮಗೆ ದೈಹಿಕ ಕಾಯಿಲೆಗಳು ಅನ್ನೋದು ಶುರು ಆಗ್ಬಿಡುತ್ತೆ ಇದನ್ನು ನಾವು ತಡ್ಕೊಳ್ಬೇಕು ಇದನ್ನು ನಾವು ಫಸ್ಟ್ ಮೂಲ ಹುಡುಕಬೇಕು ಏನಕ್ಕೆ ನನಗೆ ಕೋಪ ಬರ್ತಾಯಿದೆ ಇದೆ ಯಾವ ರೀತಿ ನಾನು ಈ ಥರ ಮಾತಾಡಕ್ಕೆ ಸಾಧ್ಯ ಆಗ್ತಾ ಇದೆ ನನಗೆ ನನ್ನದೇ ಆದ ಗೌರವ ಇಲ್ವಾ ನನ್ನ ವ್ಯಕ್ತಿತ್ವ ಇಲ್ವಾ ನಾನು ಏನಕ್ಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದೀನಿ ಈಗ ಏನಾಗಿರೋದು ನನ್ನ ಜೀವನದಲ್ಲಿ ಅಂತ ನಾವು ಒಂದು ಸಲ ಯೋಚನೆ ಮಾಡೋದನ್ನು ಅರ್ಥ ಮಾಡ್ಕೊಳ್ಬೇಕು ತಿಳ್ಕೊಳ್ಬೇಕು ನಾವು ಇಲ್ಲ ಅಂತಂದ್ರೆ ಅಂದರೆ ನಾವು ಇಷ್ಟೆಲ್ಲ ಅನಾಹುತಗಳನ್ನ ಮಾಡ್ಕೊಳ್ತೀವಿ ಇದನ್ನೇ ನಾವು ಜೀವನದಲ್ಲಿ ಈ ಥರದ್ದು ಯೋಚನೆಗಳು ಬರೋದಕ್ಕೆ ಈ ಥರ ನಾವು ಎಲ್ಲ ನಡವಳಿಕೆಯನ್ನು ತೋರಿಸೋದಕ್ಕೆ ನಮಗೆ ಕಾರಣ ಆಗಿರೋದು ಅಂತ ಅಂತಂದರೆ ಇತ್ತೀಚಿನ ದಿನಗಳಲ್ಲಿನ ಜೀವನ ಶೈಲಿನೇ ಕಾರಣ ಆಗಿಬಿಟ್ಟಿದೆ ಅಂದರೆ ಪ್ರತಿಯೊಬ್ಬರಿಗೂ ಆ ಥರ ದಾವಂತ ಏನು ಮಾಡ್ತಾಯಿದ್ದೀವಿ ಅನ್ನೋದು ಗೊತ್ತಾಗ್ತಾ ಇಲ್ಲ ಆದ್ದರಿಂದ ನಮಗೇನಾಗ್ತಾಯಿದೆ ಅಂದರೆ ಪ್ರತಿಯೊಬ್ಬರಿಗೂ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗ್ತಾ ಇದೆ ಅಂದರೆ ಒತ್ತಡ ಅನ್ನೋದು ಆಗ್ತಾ ಇದೆ ಈ ಒತ್ತಡನ ಬರೋದು ಯಾಕಂತಂದರೆ ಈ ಗಂಡ ಹೆಂಡತಿ ಜಗಳ ಆಡೋದ್ರಿಂದ ಇರಬಹುದು ಅಥವಾ ನಮಗೆ ಕೆಲಸ ಸಿಗಲಿಲ್ಲ ಅಂತ ಇರಬಹುದು ಕೆಲವರಿಗೆ ಮದುವೆ ಆಗಲಿಲ್ಲ ಅಂತ ಇರಬಹುದು ಅಥವಾ ಇನ್ನೂ ಕೆಲವರಿಗೆ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂತ ಅಥವಾ ಮಕ್ಕಳು ನಮಗೆ ವಿದ್ಯಾಭ್ಯಾಸ ತಲೆಗೆ ಇಲ್ಲ ಪರೀಕ್ಷೆನಲ್ಲಿ ಪಾಸ್ ಆಗ್ತಾ ಇಲ್ಲ ಅಂತ ಒತ್ತಡ ಬರಬಹುದು ಅಥವಾ ಯಾರಿಗೂ ಮನೆ ಇಲ್ಲ ಅಥವಾ ಯಾವುದೇ ರೀತಿ ಹಣಕಾಸಿನ ತೊಂದರೆಗಳಿರಬಹುದು ಮತ್ತು ಇದು ದೀರ್ಘಕಾಲದ ಕಾಯಿಲೆಗಳಿರಬಹುದು ಅಥವಾ ಎಲ್ಲೋ ಒಂದು ಏನು ಹೆಚ್ಚು ಕಡಿಮೆ ಆಗಿ ಅವರಿಗೆ ತುಂಬ ಇಂಜುರಿ ಆಗಿರಬಹುದು ಇದು ಯಾವುದು ವಾಸಿ ಆಗದೆ ಇರ್ಬೋದು ಈ ರೀತಿ ಎಲ್ಲ ರೀತಿಯಿಂದಲೂ ಒತ್ತಡ ಅನ್ನೋದನ್ನು ಅನುಭವಿಸ್ತಾ ಇರ್ತಾರೆ ಈ ಒತ್ತಡ ಅನ್ನೋದರೆ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರೋದು ಅಂದರೆ ಇದನ್ನು ಎಲ್ಲೂ ತೋರಿಸ್ಕೊಳಕ್ ಆಗೋದಿಲ್ಲ ಇದು ನಮ್ಮ ಜವಾಬ್ದಾರಿ ಆಗ ಆಗೋಗಿರುತ್ತೆ ನಾವು ಇದನ್ನು ನಿಭಾಯಿಸಲೇಬೇಕು ಅನ್ನೋ ಒಂದು ಪ್ರೆಷರು ನಮ್ಮಲ್ಲಿರೋದ್ರಿಂದ ನಮಗೆ ಈ ಸಮ ಇದು ಸಮಸ್ಯೆ ಅಂತಲೂ ಅನಿಸಿರೋದಿಲ್ಲ ಬದುಕು ಅಂದರೆ ಹೀಗೆ ಅಂತ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ಹಾಗಾಗಿ ನಮ್ಮ ಬದುಕಲ್ಲಿ ಇದೊಂದು ಪಾತ್ರ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ ಇದೊಂದು ಪಾರ್ಟ್ ಪಾರ್ಟಪ್ಪ ಲೈಫಲ್ಲಿ ಒಂದು ಪಾರ್ಟು ಇದನ್ನು ನಾವು ಅನುಭವಿಸಲೇಬೇಕು ಇದಕ್ಕೆ ಬೇರೆ ದಾರಿನೇ ಇಲ್ಲ ಇದಕ್ಕೆ ಮುಕ್ತಿನೇ ಇಲ್ಲ ಅಂತ ಹೇಳಿ ಈ ಸ್ಟ್ರೆಸ್ನ ಜಾಸ್ತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಮಗೆ ಕೋಪ ಅನ್ನೋದು ಜಾಸ್ತಿ ಆಗುತ್ತೆ ಬಿಡುತ್ತೆ ಈ ಕೋಪ ಅಂತ ಬಂದಾಗ ನಾವು ಯಾರ ಹತ್ರ ನಿಂತ್ಕೊಂಡಿದ್ದೀವಿ ಯಾವ ರೀತಿ ಮಾತಾಡ್ತಾ ಇದ್ದೀವಿ ಯಾವ ರೀತಿ ನಮ್ಮ ಭಾಷೆ ಇದೆ ಅಥವಾ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗೋದಿಲ್ಲ ತುಂಬ ಜನಕ್ಕೆ ಕೋಪ ಬಂದಾಗ ಅವ್ರ ಹತ್ರ ಏನಿರುತ್ತ ಪದಾರ್ಥ ಇರ್ಬೋದು ಒಂದು ಸಾಮಾನು ಇರ್ಬೋದು ಎಲ್ಲವನ್ನ ಬಿಸಾಡ್ಬಿಡ್ತಾರೆ ಮತ್ತೆ ಅವರಿಗೆ ಎದುರುಗಡೆ ಇರೋ ಮನುಷ್ಯನಿಗೆ ನಿಂದನೆ ಮಾಡ್ತಾ ಇರ್ತಾರೆ ಮತ್ತೆ ಒಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ಈ ರೀತಿ ಯೋಚನೆಗಳು ತಲೆಯಲ್ಲಿ ಒಂದಿಲ್ಲ ಒಂದು ಬರ್ತಾನೆ ಇರುತ್ತೆ ಇತ್ತೀಚೆಗೆ ನಾವು ನೋಡಬಹುದು ಮನೆಗಳಲ್ಲಿ ಮಕ್ಕಳಿಗೂ ಇದು ಜಾಸ್ತಿ ಆಗ್ತಾ ಇದೆ ಅಂದರೆ ಮಕ್ಕಳಿಗೆ ಪರೀಕ್ಷೆ ಒತ್ತಡ ಇರಬಹುದು ಓದಿನ ಒಂದು ಒತ್ತಡ ಇರಬಹುದು ಅಥವಾ ಹೊರಗಡೆ ಅವರು ನಡ್ಕೊಳ್ಳೋ ರೀತಿ ಇರಬಹುದು ಆ ವಾತಾವರಣ ಇರಬಹುದು ಇದೆಲ್ಲವೂ ಆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂದರೆ ಸಾಕಷ್ಟು ಸಮಯ ಮಕ್ಕಳಿಗೆ ಯಾರು ಯಾ ಹೇಗಿರಬೇಕು ಅನ್ನೋದು ಇಲ್ಲ ತಂದೆ ತಾಯಿಗಳಿಗೆ ಅಥವಾ ಎಲ್ಲ ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ ಓದೇ ತುಂಬ ಮುಖ್ಯ ಸೊ ಅವ್ರು ಎಕ್ಸಾಮ್ ಪಾಸ್ ಮಾಡಲೇಬೇಕು ಅಂತೇಳ್ಬಿಟ್ಟು ಮೂರು ಹತ್ತು ಓದಿಸೋದು ಟ್ಯೂಷನ್ಗೆ ಹಾಕೋದು ಅಥವಾ ವಿಪರೀತವಾಗಿ ಓದಿಸೋದಕ್ಕೆ ಕೂತ್ಕೊಳ್ಳೋದು ಅವ್ರ ಮುಂದೆ ಯಾವುದೇ ರೀತಿ ಮಾತಾಡೋದಕ್ಕೆ ನಾವು ಸಮಯ ಕೊಡದೇ ಇರಬಹುದು ಈ ರೀತಿ ಎಲ್ಲ ಮಾಡೋದ್ರಿಂದ ಅವರಲ್ಲಿ ಆಗ್ತಕ್ಕಂತಹ ಒಂದು ಬದಲಾವಣೆಗಳನ್ನು ಅವ್ರಿಗೆ ಬರ್ತಕ್ಕಂಥ ವಿಚಾರಗಳನ್ನ ತಂದೆ ತಾಯಿಗಳತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಸಮಯನೇ ಇರೋದಿಲ್ಲ ಇದೇನಾಗುತ್ತೆ ಅಂದರೆ ಆ ಮಕ್ಕಳೆಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು ತಾವೇ ಅನುಭವಿಸ್ತಾ ಆ ಪ್ರೆಷರ್ನ ಎಲ್ಲ ಹಾಕ್ಬೇಕು ಅಂತ ಗೊತ್ತಾಗ ಅವರು ತುಂಬ ಖಿನ್ನತೆಯಿಂದ ಬಳಲ್ತಾ ಇರ್ತಾರೆ ಆಗ ಅವ್ರಿಗೆ ಓದೋದಕ್ಕೆ ಅನಿಸೋದಿಲ್ಲ ಅಥವಾ ಮನೆ ಬಿಟ್ಟು ಹೋಗಬೇಕು ಅವ್ರಿಗೆ ಇನ್ನೇನು ಜೀವನ ಸಾಕಾಗುತ್ತಪ್ಪ ಇಲ್ಲಿಗೆ ಮುಗಿಸ್ಕೊಂಬಿಡೋಣ ಅಂತ ಯೋಚನೆಗಳೆಲ್ಲ ಕೆಟ್ಟ ಯೋಚನೆಗಳು ಬರುತ್ತೆ ಇದು ಪ್ರತಿಯೊಬ್ಬ ಮನುಷ್ಯನನ್ನ ಕಾಡ್ತಾ ಇರುತ್ತೆ ನೋಡಿ ಚಿಕ್ಕವರು ದೊಡ್ಡವರು ಅಂತ ಇದಕ್ಕೆ ಒಂದು ವಯಸ್ಸಿನ ಮಿತಿ ಇಲ್ಲ ಪ್ರತಿಯೊಬ್ಬರು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಇದು ಕಾಡ್ತಾ ಇರುತ್ತೆ ಅಂದರೆ ನಾವು ಏನಾದರೂ ಸಾಧಿಸಬೇಕಾಗಿದ್ದು ಸಾಧಿಸೋಕ್ಕಾಗ್ತಾ ಇಲ್ಲ ಅಥವಾ ನಾವು ಅಂದ್ಕೊಂಡಿದ್ದು ಕೆಲಸ ಆಗ್ತಾ ಇಲ್ಲ ನಾವು ನಿಸ್ಸಹಾಯಕತೆಯನ್ನು ಅನುಭವಿಸ್ತಾ ಇದ್ದೀವಿ ಏನಪ್ಪ ಬೇರೆಯವರು ಅಭಿವೃದ್ಧಿ ಆಗ್ತಾ ಇದ್ದರೆ ನಾವು ನಿಂತಲ್ಲೇ ನಿಂತಿದ್ದೀವಿ ಈ ರೀತಿ ಮತ್ಸರನೂ ನಮಗೆ ಶುರು ಆಗಿಬಿಡುತ್ತೆ ನೋಡಿ ಒಂದರಿಂದ ಒಂದು ಕೆ ಇದು ಒಂದು ಲಿಂಕ್ ಇದೆ ಪ್ರತಿ ಒಂದು ಒಂದು ಸ್ಟ್ರೆಸ್ ಅಂತ ಬಂದಾಗ ಇದು ಎಲ್ಲಿಂದ ಎಲ್ಲಿಗೂ ತೊಗೊಂಡೋಗಿ ನಮ್ಮ ಇಡೀ ವ್ಯಕ್ತಿತ್ವವನ್ನೇ ಹಾಳು ಮಾಡಿಬಿಡುತ್ತೆ ಸೊ ಹಾಗಾಗಿ ನಾವು ಈ ಥರದ ಮಾನಸಿಕ ಕಾಯಿಲೆ ಕಾಯಿಲೆಗಳನ್ನು ನಾವು ಫಸ್ಟು ನಾವು ಅರ್ಥ ಮಾಡಿಕೊಳ್ಬೇಕು ಇದು ನಾವು ಜೀವನವನ್ನು ಆ ಜೀವನವನ್ನು ಅರ್ತ್ಕೊಳ್ಳೋ ರೀತಿಯಾಗಲಿ ಆ ಮಾಡ್ತಕ್ಕಂಥ ರೀತಿ ನೀತಿಗಳಾಗಲಿ ಇಲ್ಲಿ ಬದಲಾವಣೆಗಳನ್ನು ಬರಬೇಕು ನಾವು ನಾವು ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ ನಾವು ಇದಕ್ಕೆ ಸೊಲ್ಯೂಷನ್ ಬೇಗ ಹುಡುಕಬೇಕು ಫಸ್ಟ್ ನಮ್ಮಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ನಮ್ಮ ಹತ್ರ ಯಾರು ನಮಗೆ ನಮ್ಮ ಹಿತ ಚಿಂತಕರಿರ್ತಾರೋ ಅಥವಾ ನಿಮ್ಮ ನಿಜವಾದ ಒಂದು ಸ್ನೇಹಿತರಿರ್ತಾರೋ ಅಥವಾ ನಮ್ಮ ತಂದೆ ತಾಯಿಗಳಿರ್ತಾರೋ ಅಥವಾ ಒಬ್ಬರಿಗೊಬ್ಬರು ಗಂಡ ಹೆಂಡತಿ ಅಪ್ಪ ಅಮ್ಮ ಈ ರೀತಿ ಒಬ್ರಿಗೊಬ್ರು ತೊಗೊಂಡು ನಮ್ಮಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ವಿಚಾರ ಮಾಡಬೇಕು ಅದೇ ರೀತಿ ಬದ ತೊಂದರೆ ಇರೋರು ಸಹ ಅವ್ರ ಮುಂದೆ ಕೂತ್ಕೊಂಡು ನನಗೆ ಇತ್ತೀಚೆಗೆ ಈ ರೀತಿ ಆಗ್ತಾ ಇದೆ ಅಲ್ವಾ ನಾನು ಏನು ಮಾಡಬೇಕು ಇದಕ್ಕೆ ಸೊಲ್ಯೂಷನ್ ಏನು ಅಂತ ಕೂತು ಮಾತಾಡಿದ್ರೆ ಖಂಡಿತ ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ ಈ ಮಾನಸಿಕ ಕಾಯಿಲೆಗಳಿರೋದ್ರಿಂದಲೇ ನಮಗೆ ನಿಜವಾಗ್ಲೂ ದೈಹಿಕ ಕಾಯಿಲೆಗಳು ಅಂತ ಬರ್ತಾ ಇರೋದು ಇದು ಎಲ್ಲೋ ಹೊರಗಡೆಯಿಂದ ಬರ್ತಕ್ಕಂಥದ್ದಲ್ಲ ಫಸ್ಟಿಗೆ ಬರೋ ಅಂಥದ್ದನ್ನೇ ನಮ್ಮ ದೈಹಿಕ ಕಾಯಿಲೆಗಳು ಬರೋದು ನಮ್ಮ ಒಳಗಡೆನ ಯೋಚನೆಗಳು ಶುದ್ಧವಾಗಿಲ್ಲದೇ ಇರೋದ್ರಿಂದ ಅಂದರೆ ವಿಪರೀತ ಆಲೋಚನೆಗಳು ಮಾಡೋದ್ರಿಂದ ವಿಪರೀತವಾದ ಟೆನ್ಷನ್ ತೊಗೊಂಡೋದ್ರಿಂದ ಅಥವಾ ಬೇಡದೇ ಇರೋ ಒಂದು ಕೆಲಸಗಳಲ್ಲಿ ನಾವು ನಾವು ಅದನ್ನು ತೊಡಗಿಸ್ಕೊಂಡಾಗ ಅಥವಾ ಬೇಡದ ವಿಚಾರಗಳಿಗೆ ಅಡಿಕ್ಟ್ ಆದಾಗ ನಮಗೆ ಈ ರೀತಿಯ ತೊಂದರೆಗಳು ಬರುತ್ತೆ ನೋಡಿ ಎಷ್ಟೋ ಜನ ಈ ವಿಚಾರಗಳನ್ನ ಮರೆಯೋದಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನು ತೊಡಸ್ಕೊಂಬಿಡ್ತಾರೆ ಸೊ ಆ ವಿದ್ಯಾರ್ಥಿಗಳು ಸಹ ಅಷ್ಟೇ ತಮ್ಮ ಒಂದು ಸ್ನೇಹಿತರೆ ಅವರಿಗೆ ಒಳ್ಳೆಯದು ಮಾಡ್ತಾ ಇದ್ದಾರೆ ತಂದೆ ತಾಯಿಗಳು ನಮಗೆ ಯಾವಾಗಲೂ ಓದು ಅಂತ ಹೇಳ್ತಾರೆ ತುಂಬಾ ಸಂಸ್ಕೃತಿನ ಕಲಿಸ್ಕೊಡ್ತಾರೆ ಹಾಗಾಗಿ ನಾವು ತಂದೆ ತಾಯಿ ಹತ್ರ ಏನು ಹಂಚ್ಕೊಳ್ಳೋದೇ ಬೇಡ ಅಂತ ಹೇಳಿ ಹೊರಗಡೆನ ವಾತಾವರಣಕ್ಕೆ ಅವ್ರನ್ನ ಅವರು ಅಲ್ಲಿನ ಉಗ್ಕೊಂಡ್ಬಿಡ್ತಾರೆ ಅಲ್ಲಿ ಹೊರಗಡೆನ ವಾತಾವರಣಕ್ಕೆ ಅವ್ರನ್ನ ಉಗ್ಗಿಸ್ಕೊಂಡ್ಬಿಡ್ತಾರೆ ಇದರಿಂದ ಸಾಕಷ್ಟು ತೊಂದರೆಗಳಾಗುತ್ತೆ ಅದು ಅವರ ರಿಸಲ್ಟ್ ಮೇಲೆ ಪರಿಣಾಮ ಬೀರುತ್ತೆ ಎಲ್ಲವನ್ನು ನೋಡ್ತಾ ಇರೋ ತಂದೆ ತಾಯಿಗಳು ನಮ್ಮ ಮಕ್ಕಳು ಎಲ್ಲೋ ಒಂದು ಕಡೆ ಚೇಂಜ್ ಆಗ್ತಾ ಇದೆ ಇವರಲ್ಲಿ ಏನೋ ಬದಲಾವಣೆ ಕಾಣ್ತಾ ಇದೆ ಅಲ್ವಾ ಇದಕ್ಕೆ ಏನು ಕಾರಣ ಇರಬಹುದು ಅಂತೇಳಿ ಅವ್ರನ್ನ ಹತ್ರ ಕೂರಿಸ್ಕೊಂಡು ಅವರಲ್ಲ ವಿಚಾರಗಳನ್ನ ಈಚೆ ಬರೋ ರೀತಿಯಲ್ಲಿ ಪ್ರೀತಿಯಿಂದ ಅವ್ರ ಹತ್ರ ಮಾತಾಡಬೇಕಾಗುತ್ತೆ ಆಗಷ್ಟೇ ಅವರ ತೊಂದರೆಗಳನ್ನು ನಾವು ಅರ್ಥ ಮಾಡ್ಕೊಳ್ಬೋದು ಇನ್ನು ಈ ಒಂದು ಮಾನಸಿಕ ಕಾಯಿಲೆಗಳು ನಮಗೆ ಈ ರೀತಿ ಎಲ್ಲ ತೊಂದರೆ ಕೊಟ್ಟಾಗ ನಮಗೆ ಮೊದಲಿಗೆ ಬರೋದು ಅಂತಂದ್ರೆ ಡಿಪ್ರೆಷನ್ ಅನ್ನೋದೆ ಅಂದರೆ ಖಿನ್ನತೆ ಅನ್ನೋದನ್ನು ನಾವು ಜಾಸ್ತಿ ಅನುಭವಿಸ್ತಾ ಇರ್ತೀವಿ ಅಂದರೆ ನಮಗೆ ಯಾರ ಮುಂದೆನೂ ಕೂತ್ಕೊಳ್ಳೋದು ಬೇಡ ಯಾವ ಕೆಲಸನೂ ಮಾಡೋದು ಬೇಡ ಆಲಸ್ಯತನ ಸೋಮಾರಿತನ ಅನ್ನೋದು ಬಂದುಬಿಟ್ಟಿರುತ್ತೆ ಅಥವಾ ಬೇಡವಾದ ವಿಚಾರಗಳ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾಯಿರ್ತೀವಿ ಅಂದರೆ ಇಲ್ಲಿ ನಕಾರಾತ್ಮಕವಾಗಿ ಯೋಚನೆ ಮಾಡೋದ್ರಿಂದ ಸಹ ನಮ್ಮ ದೈಹಿಕ ದೇಹದ ಮೇಲೆ ತುಂಬ ಪರಿಣಾಮಗಳು ಬೀರ್ತಾ ಇರುತ್ತೆ ಈ ರೀತಿ ಪರಿಣಾಮ ಬಿದ್ದಾಗ ನಮಗೆ ತಾತ್ಕಾಲಿಕ ಒಂದು ಕಾಯಿಲೆಗಳು ಶುರು ಆಗುತ್ತೆ ಅಂದರೆ ಅಲ್ಪಾವಧಿ ಕಾಯಿಲೆಗಳು ಅಂತ ನಾವು ಹೇಳ್ತೀವಿ ಅಂದರೆ ಈ ಡಿಪ್ರೆಷನ್ ಅಂತ ಬಂದಾಗ ಈ ಕೋಪ ಅಂತ ಬಂದಾಗ ನಮಗೆ ಪ್ರೀತವಾದ ತಲೆನೋವು ಬರ್ತಾ ಇರುತ್ತೆ ಮನಸ್ಸಿಗೆ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ ಒಂಥರ ಸೋಮಾರಿತನ ಅನ್ನೋದು ಬರ್ತಾ ಇರುತ್ತೆ ಹೊಟ್ಟೆಯಲ್ಲಿ ಏನೋ ಒಂದು ರೀತಿ ತಳಮಳ ಶುರು ಆಗ್ತಾ ಇರುತ್ತೆ ನಿದ್ದೆ ಬರೋದಿಲ್ಲ ಅಥವಾ ತುಂಬ ಸುಸ್ತಾಗ್ತಾ ಇರುತ್ತೆ ಯಾವುದರಲ್ಲೂ ಏಕಾಗ್ರತೆ ಇರೋದಿಲ್ಲ ನಮಗೆ ಈ ರೀತಿ ಒಂದು ಕಾಯಿಲೆಗಳು ನಮಗೆ ಕಾಣಿಸ್ಕೊಳ್ಳೋಕ್ಕೆ ಶುರು ಆಗುತ್ತೆ ಇದು ಒಂದು ಫಸ್ಟ್ ಸ್ಟೇಜ್ ಅಂತ ನಾವು ಹೇಳ್ತೀವಿ ಅಂದರೆ ಈ ಥರದ್ದು ಒಂದು ಸಿಂಪ್ಟಮ್ಸ್ ನಮಗೆ ಕಾಣಿಸ್ಕೊಳ್ಳೋಕ್ಕೆ ಶುರು ಆದಾಗಲೇ ನಾವು ಅರ್ಥ ಮಾಡ್ಕೊಳ್ಬೇಕು ನನಗೆ ಒಂದು ರೀತಿ ಮಾನಸಿಕ ಕಾಯಿಲೆಗಳು ನನಗೆ ಇದೆ ನಾನು ಇದರಿಂದ ಮುಕ್ತವಾಗಬೇಕು ನನಗೆ ಇಲ್ಲ ಅಂದರೆ ಇದು ತುಂಬ ತೊಂದರೆಗಳು ಬರುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಇದನ್ನೇದರಾದ್ರೂ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ನಮಗೆ ದೀರ್ಘಕಾಲವಾದ ಒಂದು ಕಾಯಿಲೆಗಳು ಬರೋಕ್ಕೆ ಆಗಿಬಿಡುತ್ತೆ ಈಗ ಎಲ್ಲರೂ ಹೇಳ್ತಾರೆ ಈಗ ಬಿ ಪಿ ಬರೋದು ಶುಗರ್ ಬರೋದು ಊಟ ಮಾಡೋದ್ರಿಂದ ಅಥವಾ ಅದರಿಂದ ಇದರಿಂದ ಏನೋ ಅವ್ರಿಗೆ ತಿಳಿದ ಮಟ್ಟಿಗೆ ಅವರೆಲ್ಲ ಅಂದ್ಕೊಳ್ತಾ ಇರ್ತಾರೆ ಆದರೆ ಇದಕ್ಕೆಲ್ಲ ನಿಜವಾಗ್ಲೂ ಕಾ ಕಾರಣ ಆಗ್ತಾ ಇರೋದು ನಮ್ಮ ಒಂದು ಎಮೋಷನಲ್ ಫೀಲಿಂಗ್ಸು ಅಂತ ನಾವು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ ಈಗ ನೋಡಿ ನಾವು ತುಂಬ ಈ ಕಾಯಿಲೆಗಳು ಬಂದಾಗ ಅತಿಯಾಗಿ ಊಟ ಮಾಡ್ತೀವಿ ಇಲ್ಲಾಂದರೆ ಊಟನೇ ಬಿಟ್ಬಿಟ್ಟು ಸುಮ್ಮನೆ ಬಿಡ್ತೀವಿ ಈ ರೀತಿ ಮಾಡೋದ್ರಿಂದ ಕಾಯಿಲೆಗಳು ಜಾಸ್ತಿ ಆಗುತ್ತೆ ಮತ್ತು ಸಿಕ್ಕಿದ್ದೆಲ್ಲ ತಿಂತಾಯಿರ್ತೀವಿ ಕಹೀನೂ ಜಾಸ್ತಿ ತೊಗೊಳ್ತಾ ಇರ್ತೀವಿ ಅಂದರೆ ಪ್ರತಿಯೊಬ್ಬ ಮನುಷ್ಯ ಅರ್ಥ ಮಾಡ್ಕೊಳ್ಬೇಕು ಬೇಡವಾದ ಸಮಯದಲ್ಲಿ ಬೇಡವಾದನ್ನ ತಿಂದಾಗ ಕಾಯಿಲೆಗಳು ಜಾಸ್ತಿನೇ ಆಗುತ್ತೆ ಈ ರೀತಿ ದೀರ್ಘಕಾಲವಾದ ಕಾಯಿಲೆಗಳು ಅಂತಂತಂದರೆ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ ಒಂದು ಡಯಾಬಿಟಿಕ್ ಜಾಸ್ತಿ ಆಗುತ್ತೆ ಅಸ್ತಮಾ ಅನ್ನೋದು ಜಾಸ್ತಿ ಆಗುತ್ತೆ ಥೈರಾಯ್ಡ್ ಬಂದ್ಬಿಡುತ್ತೆ ಕಿಡ್ನಿ ಪ್ರಾಬ್ಲಮ್ ಶುರು ಆಗುತ್ತೆ ಮತ್ತು ಹಾರ್ಟ್ ಅಟ್ಯಾಕ್ ಅನ್ನೋ ಪ್ರಾಬ್ಲಮ್ ಬರುತ್ತೆ ಈ ಸಂಧಿವಾತ ಅಂತ ಮೂಳೆಗಳಲ್ಲಿ ಸಮಸ್ಯೆ ಬರುತ್ತೆ ಆಮೇಲೆ ಒಂದು ಏನು ತಲೆನೋವು ಅನ್ನೋದು ದೀರ್ಘಕಾಲವಾದ ತಲೆನೋವು ಮೈಗ್ರೇನ್ ಅನ್ನೋದು ಬರೋಕ್ಕೆ ಶುರು ಆಗುತ್ತೆ ಮೈ ಕೈ ನೋವು ಅನ್ನೋದು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ ಈ ರೀತಿ ತು ತುಂಬ ತೊಂದರೆಗಳು ನಮಗೆ ಕಾಣಿಸ್ಕೊಳ್ಳೋಕ್ಕೆ ಶುರು ಆಗುತ್ತೆ ನೋಡಿ ಒಂದು ಚಿಕ್ಕ ಮಟ್ಟದಿಂದ ಎಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನಾವು ಅನುಭವಿಸೋಂಗಾಯಿತು ಈ ರೀತಿ ದೊಡ್ಡ ಮಟ್ಟದ ಕಾಯಿಲೆಗಳು ಬಂದಾಗ ನಾವು ಹೊರಗಡೆ ಹೋಗಿ ಇದಕ್ಕೆ ಒಂದು ಸೊಲ್ಯೂಷನನ್ನು ಹುಡುಕ್ತಾ ಇರ್ತೀವಿ ಇದಕ್ಕೆ ಕಾರಣ ನಾವು ಫಸ್ಟೇ ಹುಡುಕಿದ್ದಿದ್ರೆ ಈ ಥರದ ಒಂದು ಸಮಸ್ಯೆಯಿಂದ ನಾವು ಮುಕ್ತರಾಗ್ತಿದ್ವಿ ಅಂದರೆ ಈ ಸಮಸ್ಯೆ ಬರೋಕ್ಕೆ ನಾವು ಬಿಡಬಾರ್ದು ಈ ಬಿ ಪಿ ಅಂದರೆ ನೋಡಿ ಅಧಿಕ ರಕ್ತದ ಒತ್ತಡ ಅಂತ ನಾವು ಹೇಳ್ತೀವಿ ಇದು ನಮಗೆ ಕೋಪದಿಂದ ಬರೋವಂಥದ್ದು ಅಥವಾ ಸ್ಟ್ರೆಸ್ಸಿಂದ ಬರೋಂಥದ್ದು ಅಥವಾ ಡಿಪ್ರೆಷನಿಂದ ಬರೋವಂಥದ್ದು ಇದನ್ನು ನಾವು ಬ್ಯಾಲೆನ್ಸ್ ಮಾಡಿಬಿಡಬೇಕು ಇದು ಬರ್ತಾ ಇದೆ ನಮಗೆ ಯಾಕೋ ಇತ್ತೀಚೆಗೆ ಕೋಪ ಶುರು ಆಗ್ತಾ ಇದೆ ಅಪ್ಪ ಯಾವುದರಲ್ಲೂ ಇಂಟ್ರೆಸ್ಟ್ ಇಲ್ಲ ಯಾವುದನ್ನು ಕಂಡ್ರು ಯಾರು ಏನು ಮಾತಾಡಿದ್ರು ನನಗೆ ಸಿಟ್ಟು ಪದೇ ಪದೇ ಬರ್ತಾ ಇದೆ ಅಂತಂದರೆ ನಮ್ಗೆ ಉಸಿರಾಟ ಆಡೋದನ್ನು ಜಾಸ್ತಿ ಆಗ್ತಾ ಇರುತ್ತೆ ಬೇಗ ಬೇಗ ಉಸಿರಾಡ್ತಾ ಇರ್ತೀವಿ ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ ಆಗ ನಾವು ಅರ್ಥ ಮಾಡ್ಕೊಳ್ಬೇಕು ಇದು ನನ್ನ ಮುಂದಿನ ದೊಡ್ಡ ಕಾಯಿಲೆಗೆ ಇದು ಕಾರಣ ಆಗ್ತಾ ಇದೆ ಹಾಗಾದ್ರೆ ಈಗ ನಾನು ಅರ್ಥ ಮಾಡ್ಕೊಳ್ಬೇಕು ಈ ಸಮಸ್ಯೆನ ನಾನು ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ಇವಾಗಲೂ ಅರ್ಥ ಮಾಡಿಕೊಂಡ್ರೆ ಖಂಡಿತ ಈ ದೊಡ್ಡ ಕಾಯಿಲೆಗಳಿಂದ ಅಥವಾ ಈ ಏನು ಮಾನಸಿಕ ಕಾಯಿಲೆಗಳಿಂದ ಭಾವನಾತ್ಮಕವಾದ ಕಾಯಿಲೆಗಳಿಂದ ನಾವು ಮುಕ್ತಿ ಪಡಿಬಹುದು ಹಾಗಾದರೆ ಈ ಕಾಯಿಲೆಗಳು ಈಗ ಏನಕ್ಕೆ ಬರುತ್ತೆ ಅಂತ ಗೊತ್ತಾಯಿತು ಬಂದಿದ್ರೆ ನಮಗೆ ದೇಹದಲ್ಲಿ ಎಂಥ ಪರಿಣಾಮ ಬೀರ್ತಾ ಇದೆ ಎಂಥ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ ಅಂತ ಗೊತ್ತಾಯಿತು ಮತ್ತೆ ಈಗ ನಾವೀಗ ಇದಕ್ಕೆ ಏನು ಮಾಡೋಣ ಈ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬೇಕು ಅಂತಂತಂದರೆ ಸುಮಾರು ಒಂದು ಪರಿಹಾರಗಳು ನಮ್ಮ ಹತ್ರ ಇದೆ ನಾವು ಒಂದು ಕಡೆ ಹೊರಗಡೆನೇ ಇರುವಂಥ ಒಂದು ಮೆಡಿಸನ್ಸ್ ಪಕ್ಕಕ್ಕೆ ಪಕ್ಕಕ್ಕಿಟ್ಟರೆ ನಮ್ಮಲ್ಲೇ ಫಸ್ಟು ನಾವು ಈ ಎಮೋಷ್ನಲ್ ಫೀಲಿಂಗ್ಸು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಒಂದು ರೀತಿಯಲ್ಲಿ ನಾವೇ ಮುಂಜಾಗ್ರತೆ ವಹಿಸಬೇಕು ಅಂದರೆ ಪ್ರತಿಯೊಬ್ಬರೂ ಸಹ ತಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡಿಕೊಳ್ಳೇಬೇಕು ಇತ್ತೀಚೆಗೆ ಪ್ರತಿಯೊಬ್ಬರಿಗೂ ನೋಡಿ ಎಷ್ಟೊಂದು ಟೆನ್ಷನ್ ಇದೆ ಅಂತಂದರೆ ನಾವು ಟ್ರಾಫಿಕ್ ನೋಡಿ ತಕ್ಷಣ ಟೆನ್ಷನ್ ಮಾಡ್ಕೊಳ್ತಿರ್ತೀವಿ ಯಾರೋ ನಮ್ಮನ್ನು ಇಷ್ಟಪಟ್ಟಿಲ್ಲ ಅಂದರೆ ಟೆನ್ಷನ್ ಮಾಡ್ಕೊಳ್ತೀವಿ ಯಾರಾದರೂ ನೀವು ಸರಿ ಇಲ್ಲ ಅಂದರೆ ಕೋಪ ಬರುತ್ತೆ ಅಥವಾ ಯಾರಾದರೂ ಬುದ್ಧಿ ಮಾತೆ ಹೇಳಿದ್ರೆ ಅವ್ರಿಗೆ ನಮಗೆ ಪಟ್ಟಂಥ ಕೋಪ ಬರುತ್ತೆ ಯಾರು ಏನೇ ಹೇಳಿದ್ರೂ ನಮಗೆ ಕೋಪ ಬರುತ್ತೆ ಇನ್ನೊಂದು ಅಂದರೆ ನಾವು ತುಂಬ ಡಿಸಿಪ್ಲಿನ್ ಆಗಿದ್ದರೂ ಸಹ ನಮಗೆ ಬೇರೆಯವರ ನಡವಳಿಕೆನ ನೋಡಿ ನಮಗೆ ಕೋಪ ಬರುತ್ತೆ ಈ ರೀತಿ ಪ್ರತಿಯೊಂದಕ್ಕೂ ನಾವು ಕೋಪ ಮಾಡ್ಕೊಳ್ತಾ ಹೋಗ್ತೀವಿ ಇನ್ನು ಮನೆಗಳಲ್ಲಿ ನೋಡಿ ಒಂದು ಐದು ನಿಮಿಷ ಊಟ ಕೊಡೋದು ಲೇಟಾದರೆ ಕೋಪ ಮಾಡ್ಕೊಳ್ತಾರೆ ಬೇಗ ಎದ್ದಿಲ್ಲ ಅಂದರೆ ಕೋಪ ಮಾಡ್ಕೊಳ್ತಾರೆ ಟಿ ವಿದು ರಿಮೋಟ್ ಯಾರೋ ತೊಗೊಂಬಿಟ್ರು ಅಂತಂದರೆ ಕೋಪ ಬರುತ್ತೆ ಈ ಎಲ್ಲದಕ್ಕೂ ಎಲ್ಲರ ಮೇಲೂ ನಾವು ಕೋಪ ಮಾಡ್ಕೊಳ್ತಾ ಇರ್ತೀವಿ ಅಂದರೆ ಇಲ್ಲಿ ಭಾವನೆಗಳಿಗೆ ಬೆಲೆನೇ ಇಲ್ವಾ ಕುಟುಂಬಕ್ಕೆ ಬೆಲೆ ಇಲ್ವಾ ಅಥವಾ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಸಾಮರಸ್ಯದಿಂದ ಬದುಕೋದೇ ಗೊತ್ತಿಲ್ವಾ ಇದೆಲ್ಲವನ್ನು ನಾವು ಅರ್ಥ ಮಾಡ್ಕೊಂಡಾಗ ಈ ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಬಹುದು ಅಂದರೆ ಪ್ರತಿಯೊಂದಕ್ಕೂ ನಾವು ಆ ಸಮಸ್ಯೆನ ಜಾಸ್ತಿ ಮಾಡ್ಕೊಳ್ತಾ ಹೋಗಬಾರ್ದು ಪ್ರಪಂಚ ಹೀಗೆ ಇರೋದೇ ಹೀಗೆ ನಾವು ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿಬೇಕು ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಭಾವನೆಗಳನ್ನು ಮುಕ್ತವಾಗಿಟ್ಕೊಂಡು ಪ್ರೀತಿಯಿಂದ ಬದುಕೋದನ್ನು ಕಲ್ತರೆ ನಾವು ಈ ಸಮಸ್ಯೆಗಳಿಂದ ಮುಕ್ತರಾಗಬಹುದು ಅಂದರೆ ಇಲ್ಲಿ ಪ್ರೀತಿಯಿಂದ ಬದುಕೋದು ಅಂದರೆ ಇದೆಲ್ಲವೂ ನಮ್ಮದೇ ಅಲ್ವಾ ಎಲ್ಲದರ ಮಧ್ಯೆ ನಾವು ಬದುಕಬೇಕಂದ್ರೆ ಇದು ನಮಗೆ ಬೇಕಾಗಿರೋವಂಥದ್ದೇ ಈ ಸಮಸ್ಯೆನ ನಾವು ಯಾಕೆ ದೊಡ್ಡದು ಮಾಡಿಕೊಳ್ಬೇಕು ಈ ಸಮಸ್ಯೆನ ನಾವು ದೂರ ಮಾಡಿಕೊಂಡು ನಾವು ಪ್ರೀತಿಯಿಂದ ಬದುಕ ಕಲಿಯೋಣ ಇವರು ನಮ್ಮ ತಂದೆ ತಾಯಿ ಇವರು ನಮ್ಮ ಮಕ್ಕಳು ಈ ಜೀವನ ನಮಗೆ ಬೇಕಾಗಿರೋಂಥದ್ದು ನಾವೇ ಒಪ್ಕೊಂಡಿರೋಂಥದ್ದು ಮತ್ತು ಇದು ಈ ಈ ರೀತಿ ಬದುಕೋದೆ ನಮ್ಗೆ ಅಗತ್ಯ ಮತ್ತೆ ಇರೋದು ಅನ್ನೋದನ್ನೆಲ್ಲವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಈ ರೀತಿ ಅರ್ಥ ಮಾಡ್ಕೊಂಡಾಗ ಎಷ್ಟೋ ಮಾನಸಿಕ ಕಾಯಿಲೆಗಳು ದೂರ ಆಗುತ್ತೆ ಅಂದರೆ ಫಸ್ಟಿಗೆ ನಾವು ನಮ್ಮನ್ನು ನಾವು ಒಪ್ಕೊಳ್ಬೇಕು ನಾವು ಈ ರೀತಿ ಬದುಕುತ್ತಿದ್ದೀವಿ ಅಂದರೆ ಇದು ನಮ್ಮ ಜೀವನ ಶೈಲಿ ಹೀಗಿದೆ ನಾವು ಈ ರೀತಿ ಆಹಾರನ ತಗೊಳ್ಬೇಕು ಈ ರೀತಿ ತಾಳ್ಮೆಯಿಂದ ಇರಬೇಕು ಎಲ್ಲರನ್ನು ಒಪ್ಕೊಳ್ಬೇಕು ಯಾರಾದರೂ ಏನಾದರೂ ಮಾತಾಡ್ತಿದ್ರೆ ಅದು ನಮ್ಮ ಒಳ್ಳೇದಕ್ಕೆ ಅಂತ ನಾವು ತಗೊಳ್ಬೇಕು ಈ ರೀತಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ ಎಲ್ಲ ಸಮಸ್ಯೆಗಳನ್ನು ನಾವು ದೂರ ಮಾಡಬಹುದು ನೋಡಿ ಎಲ್ಲರಿಗೂ ನಾವು ಪ್ರೀತಿಯಿಂದ ಬದುಕಬೇಕು ಅಂತ ಹೇಳ್ತಿರ್ತೀವಿ ಆದರೆ ಸಮಸ್ಯೆಗೆ ಪರಿಹಾರ ಬೇಕು ಅಂತ ಹೇಳ್ತಾ ಇರ್ತೀವಿ ಯಾರಾದರೂ ಸಮಸ್ಯೆಗೆ ಪರಿಹಾರ ಕೊಟ್ಟರೆ ಅದು ಪರಿಹಾರ ಕೊಟ್ಟಿದ ತಕ್ಷಣ ನಮಗೆ ಸಿಟ್ಟು ಬಂದುಬಿಡುತ್ತೆ ಏನು ಇವರು ನಮಗೆ ಹೇಳೋದು ನಮಗೆಲ್ಲವೂ ಗೊತ್ತು ಅಂತ ಈ ಭಾವನೆನ ನಾವು ಬಿಡಬೇಕು ಎಲ್ಲವೂ ನಮಗೆ ಗೊತ್ತಿದೆ ಅಂತಂದರೆ ನಾವು ಪ್ರೀತಿಯಿಂದ ಬದುಕಬಹುದಲ್ವಾ ಯಾಕೆ ಮತ್ತೆ ನಾವು ಸಿಟ್ಟು ಮಾಡ್ಕೊಳ್ತೀವಿ ಎಲ್ಲವೂ ಗೊತ್ತಿದ್ರೆ ನಾವು ಆರೋಗ್ಯವಾಗಿ ಬದುಕ್ತಾಯಿರ್ತಿದ್ವಿ ಆದರೆ ಇದು ಯಾವುದು ನಮಗೆ ಗೊತ್ತಿಲ್ಲ ಯಾವುದೋ ಒಂದು ಸಣ್ಣ ವಿಚಾರ ನಮಗೆ ಗೊತ್ತಿರಬಹುದು ಅಷ್ಟೇ ಪ್ರತಿಯೊಂದು ಜೀವನದಲ್ಲಿ ಬರ್ತಕ್ಕಂಥ ಘಟನೆಗಳನ್ನು ಮನುಷ್ಯರನ್ನು ಪ್ರತಿಯೊಬ್ಬರನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ ನಮಗೇನು ಬೇಕೋ ಆ ಜೀವನವನ್ನು ನಾವು ಮಾಡೋಣ ಆ ಜೀವನದಲ್ಲಿ ನಾವು ಆರೋಗ್ಯವಾಗಿರೋದನ್ನು ನೋಡೋಣ ಹೀಗೆ ನಾವು ಯಾವುದೋ ಒಂದು ವಿಚಾರ ವಿಚಾರಕ್ಕೆ ಟೆನ್ಷನ್ ತೊಗೊಳೋದು ಬೇಡ ಪಕ್ಕದಲ್ಲಿ ಯಾರೋ ಏನೋ ಮಾತಾಡ್ತಿದ್ದಾರೆ ಏನೋ ಅಂತಿದ್ದಾರೆ ಅಂದರೆ ಅದ್ರ ಬಗ್ಗೆ ನಾವು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ನಮ್ಮ ಕಡೆಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸೋಣ ಮತ್ತು ದಿನನಿತ್ಯ ನಾವು ವ್ಯಾಯಾಮ ಮಾಡೋದನ್ನು ಪ್ರಾಣಾಯಾಮ ಮಾಡೋದನ್ನು ಯೋಗ ಮಾಡೋದನ್ನು ವಾಕ್ ಮಾಡೋದನ್ನು ಅಳವಡಿಸ್ಕೊಳ್ಳೋಣ ಹಾಗೆ ಜೊತೆಗೆ ಮುದ್ರೆಗಳನ್ನು ಮಾಡೋದನ್ನು ಬಸವಣ್ಣನವರ ತತ್ವಗಳನ್ನು ಅಳವಡಿಸ್ಕೊಳ್ಳೋದನ್ನು ಇದೆಲ್ಲವನ್ನು ನಾವು ಪಾಲನೆ ಮಾಡಿದಾಗ ನಾವು ಈ ರೀತಿ ಒಂದು ಕೆಟ್ಟ ಒಂದು ಮಾನಸಿಕ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು